ಹೊನ್ನಾವರ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಪಟ್ಟಣ ಪಂಚಾಯತ್ನ ಪುರಭವನ ದುರಸ್ತಿ ಕಾಣದೇ ಇರುವುದರಿಂದ ಸಮಾರಂಭಗಳಿಗೆ ಬಾಡಿಗೆ ನೀಡಲು ಆಗುತ್ತಿಲ್ಲ. ಇದರಿಂದ ಪಟ್ಟಣ ಪಂಚಾಯತಕ್ಕೆ ಬರುವ ಆದಾಯ ಕಡಿಮೆಯಾಗುತ್ತಿದ್ದು, ಶೀಘ್ರವಾಗಿ ದುರಸ್ತಿ ಮಾಡಿ ಎಂದು ಸಾಮಾಜಿಕ ಕಾರ್ಯಕರ್ತರಾದ ಶ್ರೀರಾಮ್ ಜಾದೂಗರ್ ಒತ್ತಾಯ ಮಾಡಿದಾಗ ಈ ಬಗ್ಗೆ ಚಿಂತನೆ ನಡೆಸಿ ಅನುದಾನ ಬಿಡುಗಡೆಗೆ ಸಮ್ಮತಿ ಸೂಚಿಸಲಾಯಿತು. ಮೀನು ಮಾರ್ಕೆಟಿನಲ್ಲಿ ಮೀನು ಮಾರಾಟ ಮಾಡಲು ಅನುಕೂಲ ಕಲ್ಪಿಸಲು ಐವತ್ತು ಮಹಿಳೆಯರಿಗೆ ವಿಶೇಷ ಸೌಲಭ್ಯದ ಮಾರುಕಟ್ಟೆ ನಿರ್ಮಾಣಕ್ಕೆ ಅನುದಾನ ಮಂಜೂರಿ ಮಾಡುವ ಭರವಸೆ ನೀಡಲಾಯಿತು. ನೆರೆ ಜಿಲ್ಲೆಯಲ್ಲಿ ಜಾರಿಗೆ ಬಂದಂತೆ ಇಲ್ಲಿಯೂ ಫುಡ್ ಝೋನ್ ಆರಂಭಿಸಲಾಗುವುದು ಎಂದರು. ಬಂದರು ಹಾಗೂ ಮಾರ್ಕೆಟಿನಲ್ಲಿ ಶೌಚಾಲಯ ಅವ್ಯವಸ್ಥೆ ಸರಿಪಡಿಸಲು ಹಳೆಯ ಕಟ್ಟಡ ತೆಗೆದು ಹೊಸದಾಗಿ ನಿರ್ಮಿಸಲಾಗುವುದು ಎಂದು ಮುಖ್ಯಾಧಿಕಾರಿಗಳು ಭರವಸೆ ನೀಡಿದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊನ್ನಾವರ ಮಾರ್ಗದ ಮೂಲಕ ಪ್ರವಾಸಿಗರು ಆಗಮಿಸುವುದರಿಂದ ಪಟ್ಟಣಕ್ಕೆ ಮೂರು ಮಹಾದ್ವಾರ ನಿರ್ಮಿಸಲು ಶ್ರೀರಾಮ್ ಜಾದೂಗರ್ ಸಲಹೆ ನೀಡಿದ್ದಕ್ಕೆ ಸದಸ್ಯರೆಲ್ಲರೂ ಸಮ್ಮತಿ ಸೂಚಿಸಿದರು.
ಒಳ್ಳೆ ಟೂರಿಸ್ಟ್ ಟೂರಿಸಂ ಪ್ಲೇಸ್. ಈಗ ಇಲ್ಲಿ ಹೊನ್ನಾವರ ಪಟ್ಟಣ ಶಹರ್ ಎಲ್ಲಿಂದ ಪ್ರಾರಂಭವಾಗ್ತದೆ, ಅಲ್ಲಿಗೆ ಒಂದು ಹೊನ್ನಾವರ ಅಂತ ಹೇಳ್ಕೊಂಡು ಒಂದು ನಾಮಫಲಕ ಹಾಕಿ. ಅದೆಷ್ಟೋ ಹಳ್ಳಿಯಲ್ಲಿ ನಾವು ಎಷ್ಟೋ ರಾಜ್ಯದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ಲ, ಎಲ್ಲ ರಾಜ್ಯದವರು ಸುತ್ತಾಡ್ತಿರ್ತಾರೆ. ಅವ್ರಿಗೆ ಯಾವುದು ಹೊನ್ನಾವರ ಹೊನ್ನಾವರ ಅಂತ ಪಾಸ್ ಆಗಿದೆ ಗೊತ್ತಾಗೋದಿಲ್ಲ. ಅದು ನಮ್ಮ ಪುಣ್ಯಕ ಶುದ್ಧ ಶರಾವತಿ ಸೇತುವೆ ಇದೆ, ಹಾಗಾಗಿ ಅದು ಕಾಣ್ತಾ ಇದೆ. ಅಲ್ಲಿಂದ ನಮ್ಮ ಗಡಿ ಎಲ್ಲಿ ಪ್ರಾರಂಭ ಆಗ್ತದೆ, ನಮ್ಮ ಗಡಿ ಎಲ್ಲಿ ಅಂತ್ಯ ಆಗ್ತದೆ, ಅಲ್ಲಿ ತನಕ ನೀವು ಹೊನ್ನಾವರ ಹೊನ್ನಾವರ ಪಟ್ಟಣಕ್ಕೆ ಸ್ವಾಗತ ಅಂತ ಹೇಳಿ ಹಾಕಿ. ಗೊತ್ತಾಯ್ತಾ?
ಸಾಮಾಜಿಕ ಕಾರ್ಯಕರ್ತ ಸಂದೀಪ್ ಪೂಜಾರಿ ಮಾತನಾಡಿ, ತಾಲೂಕಾ ಆಸ್ಪತ್ರೆಗೆ ತೆರಳುವ ಮಾರ್ಗದಲ್ಲಿ ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದಾರೆ. ಪಟ್ಟಣದ ಪ್ರಮುಖ ಭಾಗ ಇದಾಗಿರುವುದರಿಂದ ಜನತೆಗೆ ತೀರಾ ಅಗತ್ಯ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿದರು. ಶರಾವತಿ ಸೇತುವೆಗೆ ದೀಪ ಅಳವಡಿಸಿರುವುದು ಕರುನಾಡ ವಿಜಯ ಸೇನೆ ಸಂಘಟನೆ ಹೋರಾಟದಿಂದ ಎಂದು ಸಂದೀಪ್ ಪೂಜಾರಿ ಸಭೆಯಲ್ಲಿ ಹೇಳುತ್ತಿದ್ದಂತೆ ಇದಕ್ಕೆ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿಯವರು, ಇದು ಮಾನ್ಯ ನ್ಯಾಯಾಧೀಶರು ಮುತುವರ್ಜಿ ವಹಿಸಿ ಖಡಕ್ಕಾಗಿ ಸೂಚನೆ ನೀಡಿರುವುದರಿಂದ ಶೀಘ್ರವಾಗಿ ಆಗಿರುವುದು ಎಂದು ಉತ್ತರಿಸಿದರು. ಇದಕ್ಕೆ ಕರುನಾಡ ವಿಜಯ ಸೇನೆಯೇ ಮುಖ್ಯ ಕಾರಣ ಎಂದು ಸಂಘಟಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿನ ತ್ಯಾಜ್ಯ ವಿಲೇವಾರಿಗೆ ಸಂಬಂಧಿಸಿದಂತೆ ಪೌರಕಾರ್ಮಿಕರ ಬಗ್ಗೆ ಸದಸ್ಯ ಸುಭಾಷ್ ಹರಿಜನ್ ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿರುವ ಬಗ್ಗೆ ಮುಖ್ಯಾಧಿಕಾರಿಯವರು ಕೆಂಡಾಮಂಡಲವಾಗಿ ಪೌರಕಾರ್ಮಿಕರ ಬಗ್ಗೆ ಇಲ್ಲಸಲ್ಲದ ಮಾತನಾಡಬೇಡಿ ಎಂದು ಗರಂ ಆದರು. ಕೊರೋನಾ ಸಂದರ್ಭದಲ್ಲಿ ತಮ್ಮ ತಮ್ಮ ರಕ್ತ ಸಂಬಂಧಿಗಳ ಶವವನ್ನು ಮುಟ್ಟಲು ಭಯಪಡುವಾಗ ಇದೇ ಪೌರಕಾರ್ಮಿಕರು ತಮ್ಮ ಪ್ರಾಣದ ಹಂಗು ತೊರೆದು ತಮ್ಮ ಸೇವೆ ನೀಡಿದರು. ಅವರ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ ಎಂದು ಕುಪಿತರಾದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮೇಸ್ತಾ, ಸದಸ್ಯರಾದ ಜಾಸ್ಮಿನ್ ಡಯಾಸ್, ಮೇಧಾ ನಾಯ್ಕ್, ನಿಶಾ ಶೇಟ್, ಭಾರತಿ ಭಂಡಾರಿ, ತಾರಾ ನಾಯ್ಕ್, ಭಾಗ್ಯ ಮೇಸ್ತಾ, ಶ್ರೀಪಾದ್ ನಾಯ್ಕ್, ಸುಭಾಷ್ ಹರಿಜನ, ನಾಮನಿರ್ದೇಶಿತ ಸದಸ್ಯರು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.